ನಮಸ್ಕಾರ ಎಲ್ಲರಿಗೂ, ನೀಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ವಾಗತ ಸುಸ್ವಾಗತ. ಬರ್ರಿ, ನಾನೀಗ ಲೈವ್ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಎಲ್ಲರೂ ಲೈವಿಗೆ ಜಾಯಿನ್ ಆಗ್ರಿ, ಹಾಯ್ ಅಂತ ಕಮೆಂಟ್ ಹಾಕ್ರಿ.
ಓಹೋ ಹೋ ಹೋ ಹೋ, ನಮಸ್ಕಾರ ಎಲ್ಲರಿಗೂ. ನಮ್ಮ ಚಾನಲ್ನ ಎಲ್ಲ ಮುದ್ದು ವೀಕ್ಷಕರಿಗೆ ಲೈವಿಗೆ ಸ್ವಾಗತ ಸುಸ್ವಾಗತ. ಒಂದೊಂದು ಲೈಕ್ ಕೊಡ್ರಿ, ನಮ್ಮ ಚಾನಲ್ನ ಒಂದ್ಸತಿ ಭೇಟಿ ಮಾಡಿರಿ, ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆಗ್ಬೋದು. ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಎಲ್ಲರೂ.
ನಮಸ್ಕಾರ, ಬನ್ನಿ ನಮ್ಮ ಲೈವಿಗೆ. ಟಾಪ್ ಫ್ಯಾನ್ಸ್ ಏನಿದು? ಟಾಪ್ ಫ್ಯಾನ್ಸ್ ಅಂತ ಬಂತಲ್ಲ. Welcome to my live. ಒಂದೊಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ. ನನ್ನ ಎಷ್ಟು ಕಾಡಾಕತ್ತಾನೆ ಇವನು.
ಹಾಯ್ ಹಾಯ್, ಯಾರಿದು? ಶಿವು ಆ ಅಂತೆ. ಹಾಯ್ ಅಂತ ಬಂದರು. ಹಾಯ್ ಶಿವು ಅವರೇ, welcome to my live. Top fans ಅಂತ ಐತಿ ಇಲ್ಲಿ. ಜ್ಯೋತಿ. ನಮಸ್ಕಾರ ಶಿವು ಅವರೇ, ಹೆಂಗಿದ್ದೀರಿ? ನಮ್ಮ ಲೈವಿಗೆ ಬಂದಿದ್ದು ಭಾಳ ಖುಷಿ ಆಯಿತು ಶಿವು ಅವರೇ. ನಮ್ಮ ಚಾನಲ್ಗೆ ಭೇಟಿ ಮಾಡಿರಿ ಒಂದ್ಸತಿ, ನಿಮಗೆ ವಿಡಿಯೋಗಳೆಲ್ಲ ಇಷ್ಟ ಆಗ್ಬೋದು. ನನಗಿದೇನು ಅರ್ಥ ಆಗ್ತಾ ಇಲ್ಲ. ಮೇಲ್ಗಡೆ ಇದೆ ಟಾಪ್ ಫ್ಯಾನ್ಸ್ ಅಂತ, ಇಲ್ಲಿ ಟಾಪ್ ಇದೆ, ಟಾಪ್ ಫ್ಯಾನ್ಸ್ ಅಂತಿದೆ, ಅರ್ಥ ಆಗ್ತಿಲ್ಲ ನನಗೆ. ಇವತ್ತಿದೇನೋ ಒಂದು ಹೊಸ ಆಪ್ಷನ್ ಬಂದೈತಿ, ಏನು ಅಂತ ಅರ್ಥ ಆಗ್ತಿಲ್ಲ. ಜ್ಯೋತಿ ಅಂತ ಇದ್ದಾರೆ.
ಇದೇನೋ ಹೊಸ ಫ್ಯೂಚರ್ ಬಂದೈತೋ ಏನೋ ಗೊತ್ತಿಲ್ಲ, ಮೇಲ್ಗಡೆ ಕೊಡ್ತಾ ಇದ್ದಾರೆ ಟಾಪ್ ಫ್ಯಾನ್ಸ್ ಅಂತ ಹೇಳಿ. ಈಗ ನಿಮ್ಮ ಇದು ಏನಿದು ಕಮೆಂಟ್, ನಿಮ್ಮ ಹೆಸರು ಮುಂದ್ಗಡೆ ಇದು ಒಂದು ತೋರಿಸ್ತಾ ಐತಿ, ಸ್ಟಾರ್ ಒನ್ ಸ್ಟಾರ್ ಒನ್ ಅಂತ ಅಲ್ಲ, sorry hash one hash one ಅಂತ ತೋರಿಸ್ತಾ ಐತಿ, ನನಗೆ ಏನಂತ ಗೊತ್ತಾಗ್ತಿಲ್ಲ. ನಮಸ್ಕಾರ ಎಲ್ಲರಿಗೂ, ನೀಜ ಜೀವನ ಕಥೆ ಕನ್ನಡ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮ್ಮ ಲೈವಿಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ನ ಭೇಟಿ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಆಗಿ ಸಪೋರ್ಟ್ ಮಾಡಿ, ಒಂದೊಂದು ಲೈಕ್ ಕೊಡಿರಿ. ವಿಡಿಯೋಗಳೆಲ್ಲ ಇಷ್ಟ ಆಗಬಹುದು ನಿಮಗೆ. ಕಮೆಂಟ್ ಹಾಕಿ ನಮ್ಮ ವಿಡಿಯೋಗಳೆಲ್ಲ ಹೆಂಗೆ ಬರ್ತಾ ಇದ್ದವು ಅಂತ ಈ ಲೈವ್ ವಿಡಿಯೋದಲ್ಲಿ ಕಮೆಂಟ್ ಹಾಕಿ.
ವಿಡಿಯೋಗಳು ಹೇಗೆ ಬಂದಿದ್ದಾವು ಅಂತ. ಈಗ ಆಗಲೇ ಹನ್ನೆರಡುವರೆಗೆ ಒಂದು ನಾನು ವಿಡಿಯೋನ ಹಾಕಿದ್ದೆ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಎಲ್ಲರೂ. ನಾವು ಹಾಡುಗಳನ್ನು ಹೇಳ್ತಾ ಇರ್ತೀವಿ, ನಮ್ಮ ನಮ್ಮ ಧ್ವನಿ ಹೆಂಗೈತಿ ಅಂತ ನಮಗೆ ಗೊತ್ತಿಲ್ಲ, ನೀವು ಹೇಳಬೇಕು ಎಲ್ಲರೂ. ನಮಸ್ಕಾರ, ಒಂದು ಲೈಕ್ ಕೊಡ್ರಿ. ಒಂದು ಸತಿ ಬಿಟ್ಟು ಎರಡು ಸತಿ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ, ಹೆಂಗೆ ಬಂದವು ವಿಡಿಯೋಗಳೆಲ್ಲ ಅಂತ ಕಮೆಂಟ್ನಾಗ ಹೇಳ್ರಿ. ನೆಕ್ಸ್ಟು ಯಾವ ಹಾಡು, ಯಾವ ಸಿನಿಮಾ ಹಾಡು ಬರ್ತೈತೋ, ಯಾವ ಒಂದು ಕತೆ ಬರುತ್ತೆ ಗೊತ್ತಿಲ್ಲ.
ಕಮೆಂಟ್ ಮಾಡಿರಿ ಎಲ್ಲರೂ, ಒಂದೊಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ ದಯವಿಟ್ಟು ನಮ್ಮ ಚಾನಲ್ನ. Thank you. ಇಷ್ಟೊತ್ತು ನನ್ನ ಲೈವಿಗೆ ಜಾಯಿನ್ ಆಗಿದ್ದಕ್ಕೆ thank you.